ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ: ವೈರಾಗ್ಯದ ಹೊರತಾಗಿ ಪರಮಾರ್ಥ ಬಲಹೀನವಾಗುತ್ತದೆ. ಪಕ್ಷಿಗಳ ಮರಿಗಳು ಪಂಖಗಳ ಕೆಳಗೆ ಬೆಳೆಯುತ್ತವೆ. ಅದರಂತೆ ಮನೆಯಲ್ಲಿಯ ಜನರನ್ನು ನಾವು ಪ್ರೇಮದ ಆಶ್ರಯದಲ್ಲಿ ಇಡಬೇಕು. ನಾವು ಅವರ ಮೇಲೆ ಪ್ರೇಮ ಮಾಡುತ್ತೇವೆ ಎಂಬ ಅರಿವು ಯಾರಿಗೆ ಇರುತ್ತದೆಯೋ ಅವರ ದೋಷ ಎತ್ತಿ ಹೇಳುವುದರಿಂದ ಅವರಿಗೆ ಅದು ಬೇಸರವೆನಿಸುವುದಿಲ್ಲ. ತಾಯಿಯು ಮಗನಿಗೆ ಅವನ ದೋಷ ಹೇಳಿದರೂ ಅವನಿಗೆ ಅದರ ಬಗ್ಗೆ ಕೆಡುಕೆನಿಸುವುದಿಲ್ಲ. ರೋಗಿಯ ಶರೀರದಲ್ಲಿಯ ಜ್ವರವು ಕಡಿಮೆಯಾಯಿತೆಂದರೆ ಅವನಿಗೆ ಶಕ್ತಿ ಬರುವ ಔಷಧದ ಪರಿಣಾಮವಾಗುತ್ತದೆ. ಏಕೆಂದರೆ ಶಕ್ತಿ ಬರುವುದು ಸ್ವಾಭಾವಿಕವಾಗಿರುತ್ತದೆ. ಅದರಂತೆ ಅಂತಃಕರಣವು ಶುದ್ಧವಾಯಿತೆಂದರೆ ಪರಮಾರ್ಥವು ಸುಲಭವಾಗುತ್ತದೆ. ಪರಮಾರ್ಥದಲ್ಲಿ ಮನಸ್ಸಿನ ಪರಿಶ್ರಮವಿರುತ್ತದೆ. ಏಕೆಂದರೆ ನಮಗೆ ಮನಸ್ಸಿನ ಈವರೆಗಿನ ಅಭ್ಯಾಸಗಳ ವಿರುದ್ಧ ಹೋಗಬೇಕಾಗುತ್ತದೆ. ಆದ್ದರಿಂದಲೇ ಪರಮಾರ್ಥವನ್ನು ಕೇವಲ ನಮ್ಮಿಂದಲೇ ಪ್ರಾರಂಭ ಮಾಡಬೇಕಾಗುತ್ತದೆ. ಅಂತಃಕರಣದಲ್ಲಿ ಭಗವಂತನ ಅನುಸಂಧಾನವನ್ನು ಇಟ್ಟುಕೊಂಡು ಹೊರಗಿನಿಂದ ವೃತ್ತಿಗಳನ್ನು ನಿಯಂತ್ರಿಸುವ ಪ್ರಯತ್ನ ಮಾಡುವವರಿಗೆ ಪರಮಾರ್ಥವು ಬಹುಬೇಗನೆ ಸಾಧಿಸುತ್ತದೆ. ನಾವು ನಮ್ಮ ಮನಸ್ಸನ್ನು ಭಗವಂತನ ಅನುಸಂಧಾನದಲ್ಲಿ ಅತ್ಯಂತ ಸಾವಧಾನತೆಯಿಂದ ಇಟ್ಟಿರುವಾಗ ಅದರ ಮೇಲೆ ಆಘಾತ ಮಾಡುವುದಕ್ಕಾಗಿ ವಿಷಯಗಳು ಸಿದ್ಧವಾಗಿಯೇ ಇರುತ್ತವೆ. ಮನಸ್ಸು ಸ್ವಲ್ಪಾದರೂ ಭಗವಂತನಿಂದ ಬೇರೆಯಾಯಿತೆಂದರೆ ವಿಷಯಗಳು ಅದರ ಮೇಲೆ ತಮ್ಮ ಆಕ್ರಮಣವನ್ನು ಮಾಡಿದವೆಂದೇ ತಿಳಿಯಬೇಕು. ಸಾಧಕನು ಹಗಲಿರುಳು ಕಣ್ಣಲ್ಲಿ ಎಣ್ಣೆ ಹಾಕಿಕೊಂಡು ಜಪಿಸಬೇಕಾಗುತ್ತದೆ. ಆದ್ದರಿಂದ ಪರಮಾರ್ಥವೆಂದರೆ ಅಖಂಡ ಸಾವಧಾನತೆ ಆಗಿರುತ್ತದೆ. ಪ್ರಪಂಚ ಹಾಗೂ ಪರಮಾರ್ಥ ಬೇರೆ ಆಗಿರುವುದಿಲ್ಲ. ಪ್ರಪಂಚವನ್ನು ಅನಾಸಕ್ತಿಯಿಂದ ಹಾಗೂ ಆನಂದದಿಂದ ಮಾಡುವುದೇ ಪ್ರಪಂಚವನ್ನು ಅನಾಸಕ್ತಿಯಿಂದ ಹಾಗೂ ಆನಂದದಿಂದ ಮಾಡುವುದೇ ಪರಮಾರ್ಥವಾಗಿರುತ್ತದೆ. ಪರಮಾರ್ಥಕ್ಕೆ ಏನು ಅಡ್ಡ ಬರುತ್ತದೆ? ಧನ, ಪುತ್ರ, ಪತ್ನಿ ಮುಂತಾದವರು ಅಡ್ಡ ಬರುವುದಿಲ್ಲ. ಆದರೆ ಅವುಗಳ ಮೇಲಿನ ಮಮತ್ವ, ಧನ, ಪುತ್ರ, ಪತ್ನಿ ಇವುಗಳ ಮೇಲಿನ ಮಮತ್ವ ಅಡ್ಡ ಬರುತ್ತದೆ.
ವಸ್ತುಗಳ ವಿಷಯದಲ್ಲಿ ಆಸಕ್ತಿ ಇಲ್ಲದಿರುವುದೇ ವೈರಾಗ್ಯವಾಗಿರುತ್ತದೆ. ವಸ್ತುವಿನ ಅಭಾವವು ವೈರಾಗ್ಯವಲ್ಲ. ಹೆಂಡತಿ ಇಲ್ಲದಿರುವವನನ್ನು ವಿರಕ್ತ ಹಾಗೂ ಇದ್ದವನನ್ನು ಆಸಕ್ತ ಎಂದು ಹೇಳಲು ಬರುವುದಿಲ್ಲ. ಹೆಂಡತಿ ಇದ್ದರೂ ವಿಷಯ ಲಂಪಟನಲ್ಲದಿರುವವನೇ ವಿರಕ್ತನು. ಇದ್ದದ್ದನ್ನೆಲ್ಲ ಪರಮಾತ್ಮನೇ ಕೊಟ್ಟಿರುತ್ತಾನೆ ಹಾಗೂ ಅದು ಅವನದೇ ಇರುತ್ತದೆ ಎಂದು ತಿಳಿದುಕೊಂಡು ಆನಂದದಲ್ಲೇ ಇರುವುದೇ ವೈರಾಗ್ಯವಾಗಿರುತ್ತದೆ. ಈ ಭಾವನೆಯಲ್ಲಿದ್ದು ಇಂದ್ರಿಯಗಳ ನಾದಕ್ಕೆ ಬೀಳದಿರುವವನೇ ವಿರಕ್ತ. ವೈರಾಗ್ಯದ ಹೊರತಾಗಿ ಪರಮಾರ್ಥವೆಲ್ಲ ಬಲಹೀನವಾಗಿರುತ್ತದೆ. ಯಾವುದೇ ವಿಷಯವು ಅಭ್ಯಾಸದಿಂದಲೇ ಸಾಧ್ಯವಾಗುತ್ತದೆ. ಇಂದು ನಿಜವಾದ ಭಕ್ತಿ ಇರುವುದಿಲ್ಲವಾದ್ದರಿಂದ ಭಗವಂತನ ಸ್ಮರಣೆ ಆಗುವುದಿಲ್ಲ. ಅಲ್ಲದೆ ಭಗವಂತನ ಸ್ಮರಣೆ ಮಾಡಲು ಅಭ್ಯಾಸ ಮಾಡದ ಹೊರತು ನಿಜವಾದ ಭಕ್ತಿ ಬರುವುದಿಲ್ಲ. ಜಾಣ ಮನುಷ್ಯನು ವ್ಯರ್ಥ ವಿಕಲ್ಪ ಮಾಡದೆ ಭಗವಂತನ ಸ್ಮರಣೆ ಮಾಡಲು ಪ್ರಾರಂಭಿಸಬೇಕು. ಯಾವ ಸ್ಥಳದಲ್ಲಿ ನಮ್ಮ ಪರಿಚಯದವರು, ಆಪ್ತರು ಯಾರೂ ಇರುವುದಿಲ್ಲವೋ ಹಾಗೂ ಎಲ್ಲಿ ನಮಗೆ ಯಾರೂ ಮಾನ ಕೊಡುವುದಿಲ್ಲವೋ ಅಂಥ ಸ್ಥಾನದಲ್ಲಿ ಇದ್ದುಕೊಂಡು ಅನುಸಂಧಾನದ ಅಭ್ಯಾಸ ಮಾಡಬೇಕು. ನಮಗೆ ಯಾರೂ ಪರಿಚಯದವರು ಇಲ್ಲದಿರುವ ಸ್ಥಾನವು ಅಭ್ಯಾಸಕ್ಕೆ ಉತ್ತಮವಾಗಿರುತ್ತದೆ. ಹೊರಗಿನಿಂದ ಪ್ರಪಂಚದ ಸಂಗತಿ ಮಾಡಬೇಕು ಹಾಗೂ ಚಿತ್ತದಲ್ಲಿ ರಘುಪತಿಯ ಚಿಂತನೆ ಇರಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.